ಹಿಂದೆ ಬಂದು ಕೇಳಿದ್ರು, ಅದು ಪರ್ಮಿಷನ್ ಕೊಡೋಕೆ ಆಗಲ್ಲ ಅಂತ ಇದ್ರು. ಈಗ ನೋಡಿದ್ರೆ ರಾತ್ರಿ ಬೆಳಗ್ಬೇಕಾದ್ರೆ ಕಟಾವ್ ತಂದು ಕೊಯ್ದು ಅವರವರ ಅಂಗಡಿ ಮುಂದ್ಗಡೆ ಮಾಡ್ಕೊಂಡಿದ್ದಾರೆ. ಆಗಬಾರ್ದು, ದಯಮಾಡಿ ಎಲ್ಲರಿಗೂ ಒಂದೇ ಕಾನೂನು ತನ್ನಿ, ಒಂದು ಸುಂದರವಾದ ಇರ್ತಕ್ಕಂಥ ಇದನ್ನು ಮಾಡಿ ಅಂತ ನಾನು ಮನವಿ ಮಾಡ್ಕೊಳ್ತೇನೆ.
ಹೇಳಿದ್ದೀನಿ, ಹೋಗಿ ನೋಡಿ, ನೀವೆಲ್ಲ ಹೋಗಿ ನೋಡಿ. ಒಂದು ಕಂಪ್ಯೂಟರ್ ಸರಿ ಇಲ್ಲ. ಇನ್ನೊಂದು ಲೈಬ್ರರಿ ಮಾಡೋಕ್ಕಿಂತ ಮುಂಚೆ ಅದನ್ನು ಒಂಚೂರು ವ್ಯವಸ್ಥೆ ನೋಡಿ ಒಂದು. ಆಮೇಲೆ ನಮ್ಮ ರಂಗಮಂದಿರಕ್ಕೆ ದಯವಿಟ್ಟು ಒಂದು ಸೌಂಡ್ಸು ಮತ್ತು LED lights ಕೊಡಿಸಿ. ಅದು ನಿಮಗೆ ಬರ್ಡನ್ ಅಂತೂ ಅಲ್ಲ, ನಾನು ಹೇಳ್ತೀನಿ ನಿಮಗೆ. ಅದು ರೆವೆನ್ಯೂ ನೀವು ಜಾಸ್ತಿ ಮಾಡಿ. 5 ವರ್ಷದಲ್ಲಿ ನಿಮ್ಮ ಏನು ನೀವು ಹಾಕಿರ್ತೀರ 100% ವಾಪಸ್ ಬರುತ್ತೆ. ಪ್ರತಿ ವರ್ಷ 15 to 20% return on investment ಬಂದೇ ಬರುತ್ತೆ, ಅದನ್ನು ನಾನು ಹೇಳ್ತೀನಿ. ಮತ್ತು ಇನ್ನೊಂದು ಲಾಸ್ಟ್ ಬಜೆಟ್ ಪ್ರೀವಿಯಸ್, ಅದಕ್ಕಿಂತ ಹಿಂದಿನ ಬಜೆಟಲ್ಲಿ ನೀವು ಹೇಳಿದ್ದು ಸಾಕಷ್ಟು ಮಾಡಿದ್ದೀರಾ, ಇಲ್ಲ ಅಂತ ನಾನು ಹೇಳಕ್ ಬರಲ್ಲ. ಆದರೆ ಕೆಲವುದು ನೀವು ಈ ಕೊಳಚೆ ನೀರು ಸಂಸ್ಕರಣೆಗೆ 40 ಲಕ್ಷ ಅಂತ ಇಟ್ಟಿದ್ದಾರೆ, ಅದು ಯಾವ ಇದಕ್ಕೂ ಸಾಕಾಗಲ್ಲ. ಅದು ನೀವು ಒಂದು ಯೂನಿಟ್ ಮಾಡಕ್ ಹೋದ್ರು ಅದು ಅರ್ಧನೂ ಕಂಪ್ಲೀಟ್ ಮಾಡೋಕ್ಕಾಗಲ್ಲ. ದಯವಿಟ್ಟು ನೀವು ಸ್ವಲ್ಪ ಸೈಂಟಿಫಿಕ್ ಆಗಿ ಅದಕ್ಕೆ ಗೊತ್ತಿರೋರ್ನ ಕರೆಸ್ಬಿಟ್ಟು ನಮ್ಮ ತೀರ್ಥಹಳ್ಳಿಗೆ ಎಲ್ಲೆಲ್ಲಿ ಮಾಡ್ಬೋದು ಅದನ್ನ ಯೋಚನೆ ಮಾಡಿ. ಯಾಕಂದ್ರೆ ಅದು ನಮ್ಮ 5-6 ಪಾಯಿಂಟ್ ಇದೆ ಕೊಳಚೆ ಇರೋದು, ಆ ಎಲ್ಲ ಕಡೆನೂ ನೀವು ಕೊಳಚೆ ನೀರು ಸಂಸ್ಕರಣೆ ಮಾಡಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ಅಷ್ಟು ಇನ್ವೆಸ್ಟ್ಮೆಂಟ್ 40 ಲಕ್ಷಕ್ಕೆಲ್ಲ 50 ಲಕ್ಷಕ್ಕೆ 1 ಕೋಟಿ ಕೂಡ ಮಾಡೋದು ಕಷ್ಟ ಇದೆ. ಒಂದ್ಸತಿ ಯೋಚನೆ ಮಾಡಿ. Thank you.
ಮೇಲೆ ಅಂಗಡಿಗಳಿದಾವೆ, ಸಣ್ಣ ಪುಟ್ಟ ವ್ಯಾಪಾರಸ್ಥರು 1,000 ಮೇಲೆ ಇರ್ಬೋದು ಅಂಗಡಿಗಳು, ಎಲ್ಲ ತರದ ವ್ಯಾಪಾರಗಳು ಮಾಡೋರು. ಆದ್ರೆ ಎಷ್ಟು ಜನದ ಹತ್ರ ಪಟ್ಟಣ ಪಂಚಾಯತ್ ಲೈಸೆನ್ಸ್ ಇದೆ? ನಾನು ಹೇಳೋದು ಪಟ್ಟಣ ಪಂಚಾಯತಿಗೆ ಅದು ಇನ್ಕಮ್, ಅದು ನಿಮ್ಗೆ ಅದು ಬರಂತದ್ದು ಇನ್ಕಮ್, ನಿಮ್ ಸೋರ್ಸ್ ಆಫ್ ಇನ್ಕಮ್. ಎಷ್ಟು ಜನದ ಹತ್ರ ಲೈಸೆನ್ಸ್ಗಳಿದಾವೆ? ಲೈಸೆನ್ಸ್ ಯಾರ ಹತ್ರ ಇದೆ ಅಂದ್ರೆ ಅವ್ನು ಯಾರ ಬ್ಯಾಂಕಿನ ಸಾಲಕ್ಕೆ ಹೋಗ್ತಾನ ಅವನಿಗೆ ಮಾತ್ರ ನಿಮ್ ಲೈಸೆನ್ಸ್ ಅವಶ್ಯಕತೆ ಇದೆ. ಆ ಏನಾಗಿದೆ ಅಂದ್ರೆ ಲೈಸೆನ್ಸ್ಗೆ ಒಂದಿಷ್ಟು ನಾಮ್ಸ್ಗಳು ನಿಮ್ದು ಫಿಟ್ ಮಾಡಿದೀರಾ. ಬಿಲ್ಡಿಂಗ್ ಓನರ್ ಬಂದ್ಬಿಟ್ಟು ನಿಮ್ಗೆ ಕಂದಾಯ ಕಟ್ಟಲೇಬೇಕು. ಅವನು ಏನೇ ಯಾವುದೇ ರೀತಿಯ ಬಾಕಿ ವ್ಯವಸ್ಥೆಗಳು ಏನೇ ಇದ್ರು ಕೂಡ ಅದನ್ನ ಕ್ಲಿಯರ್ ಮಾಡಬೇಕು. ಅಲ್ಲಿ ತನಕ ಆ ಟೆನೆಂಟಿಗೆ ನಿಮ್ಗೆ ಲೈಸೆನ್ಸ್ ಕೊಡ್ಲಿಕ್ಕೆ ಪ್ರಾವಿಷನ್ ಇಲ್ಲ. ಈ ಅಂತ ಪರಿಸ್ಥಿತಿಗಳಲ್ಲಿ ಏನಾಗ್ತದೆ ಅಂದ್ರೆ ಟೆನೆಂಟ್ ಲೈಸೆನ್ಸ್ ತಗೊಳ್ಬೇಕು ಅಂತ ಇದ್ರು ಸರ್, ಟೆನೆಂಟ್ ಲೈಸೆನ್ಸ್ ತಗೊಳ್ಬೇಕು ಅಂತ ಹೇಳಿದ್ರೆ ನಿಮ್ ನಾಮ್ಸ್ ಬಿಟ್ಟು ಲೈಸೆನ್ಸ್ ತಗೊಳಕ್ ಆಗ್ತಾ ಇಲ್ಲ. ಪಟ್ಟಣ ಪಂಚಾಯತ್ ಇನ್ಕಮ್ ಇಲ್ಲ. 1000 ಅಂಗಡಿಗಳಿದ್ರು ನಿಮ್ಮಲ್ಲಿ ಒಂದು 100 ಅಂಗಡಿ, 100 ನನ್ನ ಪ್ರಕಾರ 100 ಪ್ಲಸ್ ಹತ್ರ ಅಷ್ಟೇ ಇರುವಂತದ್ದು ಲೈಸೆನ್ಸ್ ಗಳಿರೋದು. ಯಾರಿಗೆ ಲೋನ್ ಬೇಕು ನಿಮ್ಮ ಹತ್ರ ಬಂದು ಏನೋ ಬಿಲ್ಡಿಂಗ್ ಓನರ್ಗೆ ಕಾಡಿ ಮಾಡಿ ತಂದ್ಕೊಡ್ತಾರೆ. ಅದೊಂದಿಷ್ಟು ನಾಮ್ಸ್ ಗಳನ್ನ ಚೇಂಜ್ ಮಾಡ್ಕೊಳ್ಳಿ. ನಾನು ಹೇಳೋದು ಈ ಲೈಸೆನ್ಸ್ ನ ಒಂದು ಅಭಿಯಾನ ಮಾಡಿ, ಪಟ್ಟಣ ಪಂಚಾಯತ್ಗೆ ಇನ್ಕಮ್ ಆಗ್ತದೆ. ಪಟ್ಟಣ ಪಂಚಾಯತ್ ಇನ್ಕಮ್ ಸೋರ್ಸ್ ನ ಇದ್ ಮಾಡ್ಬೇಕು. ಇಲ್ಲ ನೀವು ಬಿಲ್ಡಿಂಗ್ ಓನರ್ ಕಂದಾಯ ಕಟ್ಟೋವರೆಗೆ ನಾವು ನಿಮ್ಗೆ ಲೈಸೆನ್ಸ್ ಕೊಡಲ್ಲ ಅಂತ ಹೇಳಿದ್ರೆ ಅವನಿಗೆ ಬೇಡ. ಯಾರಿಗೆ ಈಗ ನನಗೆ ಲೋನ್ ಬೇಕಾದ್ರೆ ಮಾತ್ರ ನಿಮ್ ಲೈಸೆನ್ಸ್ ಅವಶ್ಯಕತೆ. ಎಲ್ಲ ನಿಮ್ಮಲ್ಲಿ ಇನ್ಸ್ಪೆಕ್ಟರ್, ಹೆಲ್ತ್ ಇನ್ಸ್ಪೆಕ್ಟರ್ ಆಗಿದ್ದಾರೆ, ಯಾರು ಬಂದು ಚೆಕ್ ಮಾಡ್ತಾ ಇದ್ದಾರೆ ಲೈಸೆನ್ಸ್ ಇದೆಯಾ, ನೀವು ಪಟ್ಟಣ ಪಂಚಾಯತ್ ಲೈಸೆನ್ಸ್ ತಗೊಂಡು ನೀನು ಅಂಗಡಿ ಮಾಡ್ತಾ ಇದೆಯಾ ಅಂತ ಎಲ್ಲಿ ಕೇಳ್ತಾ ಇದ್ದಾರೆ? ಯಾರು ಕೇಳ್ತಾ ಇಲ್ಲ.
ಬಟ್ ಈ ನಿಟ್ಟಿನಲ್ಲಿ ಒಂದು ಪ್ರಾಯೋಗಿಕವಾಗಿ ನೀವು ಎಲ್ಲ ಕಡೆನೂ ಲೈಸೆನ್ಸ್ ಇದು ಮಾಡಿದ್ರೆ ಪ್ರತಿಯೊಬ್ಬರು ಪಟ್ಟಣದಲ್ಲಿ ಯಾರು ಉದ್ಯೋಗ ಮಾಡ್ತಾರೆ ಅವರೆಲ್ಲರೂ ಕೂಡ ಲೈಸೆನ್ಸ್ ತಗೊಳ್ಳೇಬೇಕು ಅಂತ ಮಾಡಿ ಸ್ವಲ್ಪ ನಿಮ್ ನಾಮ್ಸ್ಗಳನ್ನ ಸ್ವಲ್ಪ ಚೇಂಜ್ ಮಾಡ್ಕೊಳ್ಳಿ. ಈಗ ನೀವು ಕಂದಾಯಗಳ ನಾಳೆ ದಿನ ಕಟ್ಟಲಿಲ್ಲ, ಅವನು ಬಿಲ್ಡಿಂಗ್ ಸೇಲ್ ಮಾಡ್ಬೇಕಾದ್ರೆ ಅಕಸ್ಮಾತ್ ಏನೇ ಇದ್ರು ಕಂದಾಯಗಳನ್ನ ಫುಲ್ಫಿಲ್ ಮಾಡ್ಲೇಬೇಕಾಗ್ತದೆ. ಅದನ್ನೇ ಮಾನದಂಡ ಮಾಡ್ಕೊಂಡ್ರೆ ಲೈಸೆನ್ಸ್ ಹೊಡ್ತಾ ಬಿಡ್ತಾರೆ. ಲೈಸೆನ್ಸ್ ಹೊಡ್ತಾ ಬಂದ್ರೆ ಪಟ್ಟಣ ಪಂಚಾಯತಿಗೆ ಇನ್ಕಮ್ ಹೊಡ್ತಾ ಬರ್ತದೆ. ನಾವು ವರ್ತಕ ಸಂಘದ ಪರವಾಗಿ ಕೇಳ್ತಾ ಇದ್ದೀನಿ, ಈಗ ಆಲ್ರೆಡಿ ಈಗ ಹೇಳಿದ್ದಾರೆ, ಆ ರೋಡ್ ಸೈಡ್ ಮಾರೋದನ್ನ ಅವಾಯ್ಡ್ ಮಾಡಿ. ನಾವು ಸಂಘದ ರಿನ್ಯೂವಲ್ ಹೋದಾಗ ಏನ್ ಮಾಡ್ತಿದಾರೆ ಅಂದ್ರೆ ಯಾರು ರಿನ್ಯೂವಲ್ ಕೊಡ್ತಾ ಇಲ್ಲ, ಏನಂತಾರೆ, ಪಟ್ಟಣದಲ್ಲಿ ಒಂದು ಒಳ್ಳೆ ಕಾರ್ಯಗಳಾಗಬೇಕಾದ್ರೆ ಅಂತ ಹೇಳಿದ್ರೆ ವರ್ತಕ ಬಂಧುಗಳೇ ನಿಮ್ಗೆ ರಸೀದಿ ಹರಿಲೇಬೇಕು. ಅದೆಲ್ಲದೂ ಕೂಡ ಗೊತ್ತೇ, ರಸೀದಿ ಹರಿಸ್ಕೊಂಡು ಹೋದವ್ರಿಗೆ ಮಾತ್ರ ಅದು ಗೊತ್ತೇ ಇರ್ತದೆ. ಅದು ದಸರಾ ಕಲೆಕ್ಷನ್ ಆಗಿರ್ಬೋದು, ಎಳಮಸೆ ಕಲೆಕ್ಷನ್ ಆಗಿರ್ಬೋದು, ಪ್ರತಿಯೊಂದು ಯಾವುದೇ ಒಂದು. ಬಟ್ ಪಟ್ಟಣದಲ್ಲಿ ಯಾರು ಏನು ಅವ್ನಿಗೆ ಏನು ವಿತೌಟ್ ಅವನಿಗೆ ಲೈಸೆನ್ಸ್ ಇಲ್ಲ, ಅವ್ನಿಗೆ ಯಾವುದೇ ರೀತಿಯ ಸುಂಕ ಇಲ್ಲ, ಯಾವುದೇ ಅವ್ನು ಎಷ್ಟು ಮನ್ಸಿಗೆ ಬಂದಾಗ ರೇಟಿಗೆ ಮಾರ್ತಾ ಇದ್ದಾನೆ. ಅದೇ ಅಂಗಡಿ ಇಟ್ಟವನು ಬಾಡಿಗೆ ಕಟ್ಟಬೇಕು, ಪಟ್ಟಣ ಪಂಚಾಯತಿಗೆ ಇದು ಕಟ್ಟಬೇಕು, ದೇಣಿಗೆ ಕೊಡಬೇಕು, ಇವೆಲ್ಲದೂ ಕೂಡ ಕೊಟ್ಟಾಗ ಅವ್ನು ಒಂದು ರೇಟ್ ನ ಬಿಟ್ಟು ಮಾರಕ್ ಆಗಲ್ಲ. ಆ ನಿಟ್ಟಿನಲ್ಲಿ ನೀವು ಮಾಡ್ಲಿಲ್ಲ ಅಂದ್ರೆ ಮುಂದಿನ ದಿನದಲ್ಲಿ ವರ್ತಕ ಸಂಘಗಳು ನಮ್ಗೆ ಅದು ನಡ್ಸಕ್ಕೆ ಆಗಲ್ಲ. ಆ ನಿಟ್ಟಿನಲ್ಲಿ ಒಂದು ಬಹಳ ಸ್ಟ್ರಿಕ್ಟ್ ಆಗಿ ಏನಾದ್ರು ಆಕ್ಷನ್ ತಗೊಳ್ಳಿ ಸರ್, ಲೈಸೆನ್ಸ್ ಬಗ್ಗೆ ಮತ್ತೆ ಇದ್ರ ಬಗ್ಗೆ. ಎರಡು ಲೈಸೆನ್ಸ್ ಕೊಡೋದ್ರಿಂದ ನಿಮ್ಗೆ ಅನುಕೂಲಗಳಾಗ್ತವೆ ಅದರಲ್ಲಿ.
ಈ ತ್ಯಾಜ್ಯ ವಿಲೇವಾರಿ ಬಗ್ಗೆ ಭಾಳಷ್ಟು ಚರ್ಚೆ ಆಗಿದೆ. ನನ್ನದೊಂದು ಸಲಹೆ ಅಂತಂದರೆ, ಈ ತ್ಯಾಜ್ಯಗಳು ಜಾಸ್ತಿ ಆಗದೆ ಕಲ್ಯಾಣ ಮಂಟಪಗಳಿಂದ. ಈಗ ಕೊಪ್ಪದಲ್ಲಿ ಪಕ್ಕದ ಮುನ್ಸಿಪಾಲ್ಟಿನಲ್ಲಿ ನಾನು ಮೊನ್ನೆ ಹೋಗಿ ನೋಡಿದಾಗ ಅಲ್ಲಿ ಒಂದು ಕಲ್ಯಾಣ ಮಂಟಪದಲ್ಲಿ ಮುನ್ಸಿಪಾಲ್ಟಿಯವರೇ ಬೋರ್ಡ್ ಹಾಕಿದ್ದಾರೆ, ಇಲ್ಲಿ ಕುಡಿಯೋ ನೀರಿಗೆ ಯಾವುದೇ ಪ್ಲಾಸ್ಟಿಕ್ ಆಗಲಿ ಮತ್ತು ಯಾವುದನ್ನು ಉಪಯೋಗಿಸಬಾರ್ದು ಅಂತ ಹೇಳಿ, ಬರೇ ಇವನ್ನ ಏನು ಈ ತ್ಯಾಜ್ಯಗಳು ಹಾಗೆ ಡಿಕಂಪೋಸ್ ಆಗುವಂತಹ ವಸ್ತುಗಳನ್ನು ಮಾತ್ರ ಉಪಯೋಗಿಸಬೇಕು ಅಂತ ಹೇಳಿ ಬೋರ್ಡೇ ಹಾಕಿದ್ದಾರೆ. ಅಲ್ಲಿ ಕಲ್ಯಾಣ ಮಂಟಪದವರು ಸಾಥ್ ಕೊಟ್ಟಿದ್ದಾರೆ. ಅಲ್ಲಿ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಅವರಿಗೆ ಕುಡಿಯೋ ನೀರಿನ ಘಟಕಗಳನ್ನು ನೀವೇ ಹಾಕೊಳ್ಬೇಕು ಅಂತ ಹೇಳಿದ್ದಾರೆ. ಅದನ್ನ ಫಾಲೋ ಮಾಡಿದ್ದಾರೆ ಕೊಪ್ಪದವರು. ಅದೇ ಥರದಲ್ಲಿ ನಮ್ಮಲ್ಲಿ ಮಾಡಿದ್ರೆ ಬಹಳಷ್ಟು ತ್ಯಾಜ್ಯಗಳು ನಿಮಗೆ ನಿವಾರಣೆ ಆಗುತ್ತೆ. ಯಾಕಂದ್ರೆ ನೀವು ನಮಗೆ ಹೆಲ್ತ್ ಇನ್ಸ್ಪೆಕ್ಟ್ರು ಹೋಗ್ತಾರೋ ಇಲ್ಲೋ ಗೊತ್ತಿಲ್ಲ ನಮಗೆ. ಕೆಲವು ಕಲ್ಯಾಣ ಮಂಟಪಗಳಲ್ಲಿ 2-3 ದಿನದ ಹಿಂದೆ ಎಸ್ತಿರುವಂಥದ್ದು ಅಲ್ಲೇ ಬಿದ್ದಿರ್ತದೆ ಅದು. ಮತ್ತೆ ನಾವು ಯಾರೋ ಮತ್ತೆ ಅಲ್ಲಿ ಫಂಕ್ಷನ್ ಮಾಡೋರೆ ಮತ್ತೆ ಹೋಗಿ ಮುನ್ಸಿಪಾಲ್ಟಿಯವರಿಗೆ ಮತ್ತೆ ಹೇಳಿಬಿಟ್ಟು ಮತ್ತೆ ಅಲ್ಲಿ ಕರೆಸ್ಬಿಟ್ಟು ಮಾಡುವಂಥದ್ದು ಕೆಲಸ ಆಗ್ತಾ ಇದೆ. ಅದು ಆಗಬಾರ್ದು. ಪ್ರತಿದಿನನೂ ಮುನ್ಸಿಪಾಲ್ಟಿಯವರು ಅಲ್ಲ ಇವರು ಹೆಲ್ತ್ ಇನ್ಸ್ಪೆಕ್ಟ್ರು ಹೋಟೆಲ್ ಮತ್ತು ಇದಕ್ಕೆಲ್ಲ ವಿಸಿಟ್ ಮಾಡಿ ಅಲ್ಲಿ ಸ್ವಚ್ಛತೆ ಇದೆಯೋ ಇಲ್ವೋ, ತ್ಯಾಜ್ಯಗಳನ್ನು ಕರೆಕ್ಟಾಗಿ ವಿಲೇವಾರಿ ಮಾಡಿದಾರೋ ಇಲ್ವೋ ಅಂತ ಒಂದು ನೋಡಿದ್ರೆ ಬಹಳಷ್ಟು ತ್ಯಾಜ್ಯಗಳು ಕಡಿಮೆ ಆಗುತ್ತೆ. ದಯಮಾಡಿ ಆ ಕುಡಿಯೋ ನೀರನ್ನ ನೀವು ಘಟಕವನ್ನು ಹಾಕೊಳ್ಬೇಕು ಅಂತೇಳಿ ಇನ್ಸಿಸ್ಟ್ ಮಾಡಿ ಅವರೇ ಕಲ್ಯಾಣ ಮಂಟಪ ಖರ್ಚಲ್ಲೇ ಹಾಕೋಬೋದು, ನೀವೇನು ಹಾಕೋಬೇಕಾಗಿಲ್ಲ. ನೀವು ಜಸ್ಟ್ ಅದನ್ನ ಇನ್ಸ್ಪೆಕ್ಟ್ ಮಾಡಿದ್ರೆ ಸಾಕು. ಆ ಥರದಲ್ಲಿ ಮಾಡಿದ್ರೆ ನಮ್ಮ ಪಟ್ಟಣ ಇನ್ನೂ ಸುಂದರ ಆಗುತ್ತೆ, ನಿಮ್ಮ ಕೆಲಸನೂ ಸುಲಭ ಆಗುತ್ತೆ ಅಂತೇಳಿ ನನ್ನೊಂದು ಸಲಹೆ.
ಮಾಡಿ.
ಪೈಪಿನ ನೀರೊಂದು ಹೋಗೋದೇ ಇಲ್ಲಲ್ಲ ಸರ್, ಅದು ಬಂದೇ ಇದೆಯಲ್ಲ ಸರ್ ಅದು. ನಾನು ಹಿಂದಿನ ಸಭೆಯಲ್ಲೂ ಹೇಳಿದ್ದೆ, ಅದು ಇವತ್ತಿಗೂ ಮಾಡಿಸ್ಲಿ ಅದು. ಅಲ್ಲಿ ದೇವಸ್ಥಾನದ ಎದುರುಗಡೆ ಆ ಪಾರ್ಕಿಗೆಲ್ಲ ಬಂದವರೆಲ್ಲ ಡಸ್ಟ್ಬಿನ್ನಿಗೆ ಹಾಕೋದಿಲ್ಲ, ಎಲ್ಲ ಅಲ್ಲೇ ಹೋಗ್ತಾರೆ. ಈ ಮಳೆ ಬಂದಾಗ ಪ್ರತಿಯೊಂದು ಬಾಟ್ಲುಗಳು ಅಲ್ಲೇ ನಿಂತಿರ್ತವೆ, ಅಲ್ಲಿ ಮುಂದೆ ಪಾಸೇ ಆಗಲ್ಲ, ಅದು ಬಂದೇ ಇದೆ. ಅದು ಒಂದ್ಸರಿ ದಸರಾದ ಫಂಕ್ಷನ್ಗೆ, ಹೌದು, ದಸರಾ ಫಂಕ್ಷನ್ ಹೊತ್ತಿಗೆ ಅಲ್ಲಿ ಮುಂದೆ ಪಾಸೇ ಆಗೋದಿಲ್ಲ. ನಾನು ಹಿಂದಿನ ಸಭೆಯಲ್ಲೂ ಹೇಳಿದ್ದೆ ಅದನ್ನು. ಆ ಚರಂಡಿ ಓಪನ್ನೇ ಇಲ್ಲ, ಬಂದದು. ಅದನ್ನೊಂದು ವ್ಯವಸ್ಥೆ ಮಾಡೋಂಥದ್ದು.
ಸ್ವಾಗತ ಕಮಾನು ಹಿಂದೆ ಶಬ್ನಮ್ ಅವರ ಅಧ್ಯಕ್ಷತೆಯಲ್ಲಿ ಅವರ ಒಂದು ಇದು ಎರಡು ಸ್ವಾಗತ ಕಮಾನನ್ನ ನಾವು ಹೊಸದಾಗಿ ಮಾಡಿದೀವಿ. ಇನ್ನೆರಡು ಸೈಡ್ ಸಿವಿಲ್ ಕೆರೆ ಇರ್ಬೋದು, ಎಡೆಹಳ್ಳಿ ಕೆರೆದು, ಆಮೇಲೆ ಇಲ್ಲಿ ಕೊಪ್ಪ ರಸ್ತೆ ಕುರುವಳ್ಳಿ, ಅದು ಹೊಸದಾಗಿ ಮಾಡಬೇಕು. ಅದನ್ನ ಮುಂದಿನ ದಿನಗಳಲ್ಲಿ ನಾವು ಮಾಡ್ತೀವಿ ಅನ್ನುವಂಥ ಮಾತನ್ನ ಹೇಳ್ತಾ, ಹಾಗೆಯೇ ಗ್ರಂಥಾಲಯ ಹಿಂದೇನೂ ಸಹ ಬಜೆಟ್ ಅಲ್ಲಿ ಇಟ್ಕೊಂಡಿದ್ವಿ. ಒಂದು ಚಿಕ್ಕ ಬಾಕ್ಸ್ ತರ ಗ್ರಂಥಾಲಯನ ಮಾಡಿ ಅಂತ ನಮ್ಮ ನಾರಾಯಣಮೂರ್ತಿ ಬಾಳೆಬೇಲು ಅವರು ತುಂಬಾ ಸಲ ನಮ್ಮನ್ನ ಕೋರ್ಕೊಂಡಿದ್ದಾರೆ. ಸುಂದರೇಶ್ ಅವರು ಹೇಳಿದ್ದಾರೆ, ಅದು ಆದಷ್ಟು ಕೆಲವೊಂದು ಪಬ್ಲಿಕ್ ಪ್ಲೇಸ್ಗಳಲ್ಲಿ ನೀವು ಮಾಡಿ, ಬಸ್ಸಿಗೆ ವೆಯ್ಟ್ ಮಾಡೋರು ಇಂಥವರಿಗೆ ಅದು ಅನುಕೂಲ ಆಗುತ್ತೆ ಅನ್ನುವಂಥ ಮಾತನ್ನ ಹೇಳಿ ಮುಂದಿನ ದಿನಗಳಲ್ಲಿ ಅದನ್ನು ಸಹ ಮಾಡ್ತೀವಿ. ಹಾಗೆಯೇ ಕೊಳಚೆ ನೀರಿನ ಸಂಸ್ಕರಣೆ, ಅದಕ್ಕೆ ತುಂಬಾ ಒಂದು ದೊಡ್ಡ ಮಟ್ಟದ ಹಣ ಅಮೌಂಟ್ ಬೇಕಾಗುತ್ತೆ. ಆದ್ರೆ ಬಳವೆಲ್ಲ ನಮ್ಮ ಪ್ರಾಯೋಗಿಕವಾಗಿ ಒಂದು ಮಾಡಿದೀವಿ. ಕೊಳಚೆ ನೀರು ಏನ್ ಬರುತ್ತೆ ಅದು ಫಿಲ್ಟರ್ ಆಗಿ ಹೋಗುವಂತದ್ದು ಒಂದು ಹಂತದಲ್ಲಿ ಕಾರ್ಯ ಅಲ್ಲಿ ಬಾಳೆಬೈಲ್ನ ಪೆಟ್ರೋಲ್ ಬಂಕ್ ನಮ್ಮ ರಮೇಶ್ ಶೆಟ್ಟರ್ ಮನೆ ಪಕ್ಕದಲ್ಲಿ ಅದು ಆಗಿದೆ. ಹಾಗೆಯೇ ಗೋಪಾಲಗೌಡ ರಂಗಮಂದಿರದ ಲೈಟ್ ಮತ್ತೆ ಧ್ವನಿವರ್ಧಕ ಅದು ಈಗಾಗಲೇ ನಮ್ಮ ಸಭೆಗೆ ಬಂದಿದೆ. ಮುಂದಿನ ದಿನಗಳಲ್ಲಿ ಅದನ್ನು ಮಾಡ್ತೀವಿ. ಯಾಕಂತ ಹೇಳಿದ್ರೆ ಇಲ್ಲಿ ಕೆಲವರು ಹೆಚ್ಚಾಗಿ ನಮ್ಮ ಗೋಪಾಲಗೌಡ ರಂಗಮಂದಿರನ ಫ್ರೀಯಾಗಿ ಕೇಳೋರೇ ಜಾಸ್ತಿ. ನಾವೇನೋ ಇನ್ವೆಸ್ಟ್ ಮಾಡ್ತೀವಿ, ನಮ್ಗೆ ಅದರಿಂದ ಲಾಭ ಬರೋದಕ್ಕಿಂತ ಜಾಸ್ತಿ ನಮ್ಗೆ ಅದನ್ನ ಮೇಂಟೆನೆನ್ಸ್ ಮಾಡಕ್ಕೆ ಅಮೌಂಟ್ ಇಲ್ಲ ಇರೋ ಪರಿಸ್ಥಿತಿ. ಯಾಕಂತ ಹೇಳಿದ್ರೆ ಎಲ್ಲ ಪರಿಚಯದವರೇ ಹತ್ರದವರೇ ಬಂದು ನಮ್ಗೆ ಫ್ರೀಯಾಗಿ ಕೊಡಿ, ಫ್ರೀಯಾಗಿ ಕೊಡಿ, ಫ್ರೀಯಾಗಿ ಮಾಡಿ ಅಂತ ಹೇಳ್ತಾರೆ. ಅಕಸ್ಮಾತ್ ಮಾಡ್ಲಿಲ್ಲ ಅಂದ್ರೆ ಬೇಜಾರ್ ಮಾಡ್ಕೊಂತಾರೆ. ನಮ್ಗೆ ಅಷ್ಟಷ್ಟು ಅಮೌಂಟ್ ಅನ್ನ ಹಾಕಿ ನಾವು ಇನ್ವೆಸ್ಟ್ಮೆಂಟ್ ಹಾಕಿ ಮಾಡ್ಬಿಟ್ಟು ನಾವು ಅದನ್ನ ಲಾಭನೇ ತಗೊಂಡಿಲ್ಲ ಅಂದ್ರೆ ಅದನ್ನ ಮೇಂಟೈನ್ ಮಾಡೋದು ತುಂಬಾ ಕಷ್ಟ. ಆದ್ರೂ ಮುಂದಿನ ದಿನಗಳಲ್ಲಿ ಅದನ್ನು ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅನ್ನುವಂಥ ಮಾತನ್ನ ಹೇಳ್ತಾ, ಹಾಗೆ ತ್ಯಾಜ್ಯ ವಿಲೇವಾರಿ ಬಗ್ಗೆ ತುಂಬಾ ಜನ ಮಾತಾಡಿದ್ರು. ಕುಡಿಯುವ ನೀರಿನ ಘಟಕ ಇದು ಕಲ್ಯಾಣ ಮಂದಿರಗಳಲ್ಲಿ ಅದು ಅಳವಡಿಸಬೇಕು ಅನ್ನುವಂಥ ಅದು ಸರಿ ಇದೆ, ಉತ್ತಮವಾದ ಸಲಹೆಯನ್ನ ಕೊಟ್ಟಿದ್ದೀರಿ. ಆಮೇಲೆ ಈಗ ಸ್ವಚ್ಛತೆ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಾಗೆ ನಾವು ಒಂದು 2 ಡಸ್ಟ್ಬಿನ್ ಅನ್ನ ನಾವು ಕೊಡ್ತಾ ಇದ್ದೀವಿ. ಟೆಂಡರ್ ಪ್ರೋಸೆಸ್ ಈಗಾಗಲೇ ಮುಗ್ದಿದೆ. ಆ ಸಂದರ್ಭದಲ್ಲಿ ಒಂದು 10 ದಿನದ ಕಾರ್ಯಕ್ರಮವನ್ನ, ಸ್ವಚ್ಛತಾ ಕಾರ್ಯಕ್ರಮವನ್ನ ಮಾಡಿಕೊಂಡು ಒಂದು ಡಸ್ಟ್ಬಿನ್ ಕೊಡುವಂತ ಕಾರ್ಯನ ಈಗಾಗಲೇ ಅದರಲ್ಲಿ ನಾವು ಪಟ್ಟಣದಲ್ಲಿ ಹೋಟೆಲ್ಗಳಿಗೆ ಒಂದು ನಾವು ಕೌನ್ಸಿಲ್ ಟೀಮು, ನಾವು ಸಂಘ ಸಂಸ್ಥೆ ಎಲ್ಲರೂ ಸೇರಿ ಒಂದು ಅವರಿಗೆ ಅರಿವು ಮೂಡಿಸುವಂತ ಕಾರ್ಯಕ್ರಮ. ಏನು ಅಂತ ಹೇಳಿದ್ರೆ, ಹೋಟೆಲಲ್ಲಿ ಅವ್ರು ಒಳ್ಳೆ ಒಳ್ಳೆ ಫುಡ್ ಕೊಡ್ತಾರಾ ಇಲ್ವಾ, ಅದು ಒಂದು ಆ ಕಾರ್ಯಕ್ರಮದಲ್ಲಿ ನಾವು ಒಂದಿನ ಅದಕ್ಕೆ ಸೀಮಿತವಾಗಿ ಇಟ್ಕೊಂಡಿದ್ದೀವಿ. ಮುಂದಿನ ದಿನಗಳಿಗೆ ಅದು ನಿರಂತರವಾಗಿರುತ್ತೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತೆ ಹಸಿ ಕಸ ಒಣ ಕಸದ ಬಗ್ಗೆ ನಮ್ಮ ಪಟ್ಟಣದ ಜನರಿಗೆ ಅರಿವು ಮೂಡಿಸುವಂತ ಕಾರ್ಯಕ್ರಮ. ಇನ್ ಮುಂದೆ ಪಟ್ಟಣದಲ್ಲಿ ಈಗ ಎಲ್ಲರೂ ಹಸಿ ಕಸ ಒಣ ಕಸನ ಎಲ್ಲರೂ ಒಂದಕ್ಕೆ ಹಾಕ್ಬಿಟ್ಟು ಕೊಡ್ತಾರೆ. ನಮ್ಗೆ ಅದನ್ನ ಬೇರ್ಪಡಿಸೋದಕ್ಕೆ ಅದಕ್ಕೆ ಬೇರೆ ಜನನ ನಾವು ನಿಗದಿಪಡಿಸ್ಕೋಬೇಕಾಗುತ್ತೆ. ಅದಕ್ಕೆ ಎರಡೆರಡು ಬಕೆಟ್ ಕೊಡೋದ್ರ ಮೂಲಕ ಹಸಿ ಕಸ ಒಣ ಕಸ ಬೇರ್ಪಡಿಸಿ ಮುಂದೆ ನಮ್ಮ ಸಾರ್ವಜನಿಕರು ಕೊಡುವಂತ ವ್ಯವಸ್ಥೆ ಅದನ್ನ ಸದ್ಯದಲ್ಲೇ ಮಾಡ್ತೀವಿ. ಎಲ್ಲ ಸಂಘ ಸಂಸ್ಥೆಗಳನ್ನ ಜೊತೆ ಸೇರಿಸ್ಕೊಂಡು ಪ್ರತಿಯೊಬ್ಬರಿಗೂ ಸಾರ್ವಜನಿಕರೇ ಒಂದು ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ತೀವಿ. ಹಾಗೆಯೇ ನಮ್ಮ ಕೃಷ್ಣಮೂರ್ತಿ ಭಟ್ರವರು ಒಂದು ಉತ್ತಮವಾದ ಸಲಹೆಯನ್ನ ಕೊಟ್ಟಿದ್ದಾರೆ. ಅವರು ಒಂದು ಪೂರ್ವಭಾವಿ ಸಭೆಗೆ ಮುಂಚೆನೆ ಒಂದು ಕರಡು ಪ್ರತಿಯನ್ನ ಕೊಡುವಂಥದ್ದು ಅದು ಉತ್ತಮವಾದ ಸಲಹೆ. ಮುಂದಿನ ದಿನಗಳಲ್ಲಿ ಅದನ್ನ ಖಂಡಿತ ನಾವು ಅಳವಡಿಸ್ಕೊಳ್ತೀವಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಸ್ವಚ್ಛತೆ ಬಗ್ಗೆ ಈಗಾಗಲೇ ಎಲ್ಲರೂ ಸಾಕಷ್ಟು ಜನ ವಿಚಾರವನ್ನ ಹೇಳಿದ್ದಾರೆ. ಇದು ಏನು ಇವಾಗ ನಿಮ್ಮ ಸಲಹೆಯನ್ನ ಕೊಟ್ಟಿದ್ದೀರಿ, ಎಲ್ಲವನ್ನೂ ನಾವು ಬಜೆಟ್ ಅಲ್ಲಿ ನಾವು ಅದನ್ನ ತಗೊಳ್ಕೊಳ್ತೀವಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಬಂದಂತ ತಮ್ಮೆಲ್ಲರಿಗೂ ಒಂದು ಧನ್ಯವಾದವನ್ನ ತಿಳಿಸ್ತಾ, ಹಾಗೇನೆ ಪಟ್ಟಣ ಪಂಚಾಯಿತಿಗೆ ಸೋರ್ಸ್ ಬರುವಂತಹ ಕೆಲವೊಂದು ನೀವು ಸಲಹೆಯನ್ನ ಕೊಟ್ಟಿದ್ರೆ ತುಂಬಾ ಒಳ್ಳೆಯದು. ನಾವು ಸೋರ್ಸ್ ಅನ್ನ ನಮ್ಮ ಸೋರ್ಸ್ ಅನ್ನ ಅಭಿವೃದ್ಧಿಪಡಿಸುವಂತ ಒಂದು ಸೋರ್ಸ್ ಬರುವಂತದ್ದು ಏನಾದ್ರೂ ಕಾರ್ಯಕ್ರಮ ಹಮ್ಮಿಕೊಳ್ಬಹುದು ಅನ್ನುವಂಥದ್ದು ಬಗ್ಗೆ ನೀವು ಆಮೇಲೆ ಬೇಕಾದ್ರೂ ಹೇಳ್ಬೋದು.